ದೇವಸ್ಥಾನ ಪುಣ್ಯ ಕ್ಷೇತ್ರಗಳಲ್ಲಿ ಭಕ್ತರಿಗೆ ಲಡ್ಡು ಕೊಡೋದು ಕಾಮನ್. ಆದ್ರೆ ಇಲ್ಲೊಂದು ಪ್ರಸಿದ್ಧ ದೇವಾಲಯದಲ್ಲಿ ಕಲ್ಲಂಗಡಿ ಹಣ್ಣನ್ನ ಪ್ರಸಾದ ರೂಪದಲ್ಲಿ ನೀಡ್ತಾರಂತೆ. ಎಲ್ಲಿ ಅಂತೀರಾ? ಈ ಕುರಿತ ಸ್ಟೋರಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಪ್ರಸಾದ ಅಂದ್ರೆ ನಮಗೆಲ್ಲ ನೆನಪಾಗೋದು ಲಡ್ಡು, ಪಂಚಕಜ್ಜಾಯ, ಇನ್ನು ಕೆಲವರಿಗೆ ಪುಳಿಯೋಗರೆ ನೆನಪಾಗುತ್ತೆ. ಆದ್ರೆ ಎಲ್ಲಾದ್ರೂ ಕಲ್ಲಂಗಡಿ ಹಣ್ಣನ್ನ ಪ್ರಸಾದವಾಗಿ ಕೊಡೋದನ್ನ ನೋಡಿದ್ದೀರಾ? ಆಶ್ಚರ್ಯ ಅನ್ಸಿದ್ರು ಇದು ಸತ್ಯ. ಕರಾವಳಿಯ ದೇಗುಲದಲ್ಲಿ ಕಲ್ಲಂಗಡಿಯೇ ಪ್ರಸಾದ. ಕಲ್ಲಂಗಡಿಯ ಮೊದಲ ಫಸಲು ದೇವಿಗೆ ಅರ್ಪಣೆ. ಎಸ್, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಜಾತ್ರಾ ಮಹೋತ್ಸವ ಕರಾವಳಿಯಲ್ಲೇ ಪ್ರಸಿದ್ಧ ಜಾತ್ರೆ. ಸುಮಾರು ಒಂದು ತಿಂಗಳ ಕಾಲ ಇಲ್ಲಿ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆಯುತ್ತೆ. ಆದರೆ ಇಲ್ಲಿನ ಪ್ರಸಾದ ಕಲ್ಲಂಗಡಿ ಹಣ್ಣು ಅನ್ನೋದೇ ವಿಶೇಷ. ಹೌದು, ಇಲ್ಲಿ ದೇವಿಯು ಚಂಡಮುಂಡರೆಂಬ ರಾಕ್ಷಸರನ್ನ ಸದೆಬಡಿದು ಅವರ ತಲೆಯನ್ನ ಚೆಂಡಾಡಿದ ಪ್ರತೀತಿ ಇದೆ. ಹೀಗಾಗಿ ಚೆಂಡಿನ ರೂಪದಲ್ಲಿರೋ ಕಲ್ಲಂಗಡಿ ಹಣ್ಣೆಂದ್ರೆ ದೇವಿಗೂ ಇಷ್ಟ. ಹೀಗಾಗಿ ಜಾತ್ರೆಗೆ ಬರೋ ಭಕ್ತರು ಈ ಕಲ್ಲಂಗಡಿಯನ್ನೇ ಪ್ರಸಾದವನ್ನಾಗಿ ಸ್ವೀಕರಿಸುವ ವಾಡಿಕೆ ಇದೆ.
ಪೊಳಲಿಯ ಚೆಂಡಿನೊಂದಿಗೆ ಪೊಳಲಿ ಚೆಂಡಿನಂತೆ ದೊರಕುವಂಥ ನಾವು ಇದನ್ನು ಬಚ್ಚಂಗಾಯಿ ಅಂತ ಹೇಳ್ತೇವಲ್ಲ ತುಳುವಿನಲ್ಲಿ, ಅದನ್ನು ಬಹುಶಃ ಏನು ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ, Watermelon ಅಂತ ಹೇಳ್ತಾರೆ. ಇಲ್ಲ ಹೀಗೆ ಇದು ಇದು ಬಚ್ಚಂಗಾಯಿಯನ್ನು ತೆಗೆದುಕೊಂಡು ಹೋಗೋದು, ಅದು ಅಲ್ಲಿಯೇ ಆ ಗದ್ದೆಗಳಲ್ಲಿ ಬೆಳೆಯುವಂಥ ಬಚ್ಚಂಗಾಯಿಯ ರುಚಿ ನಿಮಗೆ ಬೇರೆ ಪ್ರದೇಶದ ಬಚ್ಚಂಗಾಯಿಗೆ ಇರುವುದಿಲ್ಲ.
ಅನಾದಿ ಕಾಲದಿಂದಲೂ ಇಲ್ಲಿನ ಜನರು ಜಾತ್ರೆಯ ಕೆಲ ತಿಂಗಳ ಹಿಂದೆ ಕಲ್ಲಂಗಡಿಯನ್ನ ತಮ್ಮ ಗದ್ದೆಗಳಲ್ಲಿ ಬೆಳೆಯುತ್ತಾರೆ. ಜಾತ್ರೆ ವೇಳೆ ಕೊಯ್ಲು ಬರುವಂತೆ ಮಾಡಿ ಮಾರಾಟ ಮಾಡಲು ತರುತ್ತಾರೆ.
ಈಗ ಜಾತ್ರೆ ಸ್ಟಾರ್ಟ್ ಆಗುವ ಮುಂಚೆ ಇದನ್ನು ಮೂರು ತಿಂಗಳು ಮುಂಚೆ ನಾವು ಇದನ್ನು ಬೀಜ ಹಾಕ್ತೇವೆ.
ಇದು ಎಲ್ಲಿ ಆಗಲ್ಲ ಅಲ್ಲ, ಇಲ್ಲಿ ಮಾತ್ರ.
ಇಲ್ಲಿ ಆಗ ಈ ಪೊಳಲಿ ಜಾತ್ರೆದ ಈ ಪೊಳಲಿ ಈ ರಾಜರಾಜೇಶ್ವರಿ ಪೊಳಲಿ ಸಂಬಂಧಪಟ್ಟ ಸ್ಥಳದಲ್ಲಿ ಮಾತ್ರ ಇದು ಆಗುದು.
ಅಷ್ಟೇ ಅಲ್ಲ, ರೈತರು ಕೂಡ ತಾವು ಬೆಳೆದ ಕಲ್ಲಂಗಡಿ ಹಣ್ಣಿನ ಮೊದಲ ಫಸಲನ್ನ ದೇವಿಗೆ ಅರ್ಪಿಸಿ ನಂತರ ಮಾರಾಟಕ್ಕಿಡುತ್ತಾರೆ. ದೇವಿಯು ತನ್ನಿಷ್ಟವಾದ ಕಲ್ಲಂಗಡಿ ಹಣ್ಣಿನ ರುಚಿಯನ್ನ ಸವಿಯುತ್ತಾಳೆ ಅನ್ನೋದು ಇಲ್ಲಿನ ಜನರ ನಂಬಿಕೆ. ದಿವಾಕರ್ ಪದ್ಮುಂಜ ಜೊತೆ Dinesh Kashipatna, Republic Kannada, Mangalore.
Drone camera ಸಾಮಾನ್ಯವಾಗಿ ವಿಡಿಯೋಗ್ರಫಿಗೆ ಅತಿ ಹೆಚ್ಚಾಗಿ ಬಳಸ್ತಾರೆ. ವೆಡ್ಡಿಂಗ್, ಪ್ರೀ ವೆಡ್ಡಿಂಗ್ ಶೂಟ್ಗೆ ಯೂಸ್ ಮಾಡ್ತಾರೆ. ಆದ್ರೆ ಡ್ರೋನ್ನ ಹೀಗೂ ಬಳಸಬಹುದು ಅಂದ್ರೆ ನಿಮಗೆ ನಿಜವಾಗಿಯೂ ಆಶ್ಚರ್ಯ ಆಗತ್ತೆ.
ವೈದ್ಯಕೀಯ ಸೇವೆಗೂ ಡ್ರೋನ್ ಬಳಕೆ, ವೈಮಾನಿಕ ಮಾದರಿಯಲ್ಲಿ ಔಷಧಿ ಸಪ್ಲೈ. ಹೌದು, ಉಡುಪಿ ಜಿಲ್ಲೆ ತಾಂತ್ರಿಕ ವಿಷಯಗಳಲ್ಲಿ ಆಗಾಗ ಸದ್ದು ಮಾಡ್ತಾನೆ ಇರುತ್ತೆ. ರಾಜ್ಯದ ಅತ್ಯುತ್ತಮ ವೈದ್ಯಕೀಯ ಸೇವೆಗಳು ಉಡುಪಿಯ ಮಣಿಪಾಲ ನಗರದಲ್ಲಿ ಸಿಗುತ್ತಿವೆ. ಹೀಗಾಗಿ ಉಡುಪಿ ಸುತ್ತಮುತ್ತಲಿನ ಬಹುತೇಕ ಜಿಲ್ಲೆಗಳು ವೈದ್ಯಕೀಯ ವಿಚಾರಕ್ಕೆ ಉಡುಪಿ ಜಿಲ್ಲೆಯನ್ನೇ ಅವಲಂಬಿಸಿವೆ. ಸದ್ಯ ಇದೇ ವಿಚಾರಗಳನ್ನ ಗಮನದಲ್ಲಿರಿಸಿಕೊಂಡು Manipal Academy of Higher Education ಹಾಗೆ Indian Council of Medical Research ಜಂಟಿಯಾಗಿ ಡ್ರೋನ್ಗಳನ್ನು ಬಳಸಿಕೊಂಡು ವೈಮಾನಿಕ ಮಾದರಿ ಸಾರಿಗೆ ಮೂಲಕ ಆರೋಗ್ಯ ವಿತರಣಾ ವ್ಯವಸ್ಥೆಯ ಪರೀಕ್ಷಾತ್ಮಕ ಹಾರಾಟ ನಡೆಸುತ್ತಿದೆ. ಮೊದಲ ಹಾರಾಟದ ಅಂಗವಾಗಿ ಕಾರ್ಕಳದ doctor T M A Pai Rotary ಆಸ್ಪತ್ರೆಯಿಂದ ಮಣಿಪಾಲದ ಕಸ್ತೂರ್ಬಾ ಆಸ್ಪತ್ರೆಗೆ ಮಾದರಿ ಔಷಧಿ ರವಾನಿಸಲಾಯಿತು. ಮಾನವರಹಿತ ವೈಮಾನಿಕ ವಾಹನಗಳೆಂದೇ ಕರೆಯಲ್ಪಡುವ ಡ್ರೋನ್ಗಳು ಸದ್ಯ ಆರೋಗ್ಯ ರಕ್ಷಣೆ ಸೇರಿದಂತೆ ವಿವಿಧ ಉದ್ಯಮಗಳಲ್ಲಿ ಜನಪ್ರಿಯತೆಯನ್ನ ಗಳಿಸುತ್ತಿವೆ. ಭಾರತದಲ್ಲಿ ಗ್ರಾಮೀಣ ಪ್ರದೇಶಗಳಿಂದ ಇಂಟ್ರಾ ಆಪರೇಟರ್ ಮಾದರಿ ಸಾರಿಗೆಯ ಕೊರತೆಯನ್ನ ಈ ಡ್ರೋನ್ಗಳು ನೀಗಿಸುತ್ತವೆ. ಡ್ರೋನ್ ತಂತ್ರಜ್ಞಾನವನ್ನು ಬಳಸಿಕೊಳ್ಳುವ ಮೂಲಕ ಮಾದರಿಗಳನ್ನ ತ್ವರಿತವಾಗಿ ಸಾಗಿಸಬಹುದು. ಇನ್ನು ಈ ಸಂಶೋಧನೆಯು ಗ್ರಾಮೀಣ ಆಸ್ಪತ್ರೆಗಳು ಹಾಗೆ ಪ್ರಯೋಗಾಲಯ ಸೌಲಭ್ಯಗಳ ನಡುವೆ ಸಂಪರ್ಕವನ್ನ ಸ್ಥಾಪಿಸುವ ಮೂಲಕ ಆರೋಗ್ಯ ವಿತರಣೆಯಲ್ಲಿ ಕ್ರಾಂತಿಗೊಳಿಸಬಹುದು. ಹೀಗಾಗಿ ಕರ್ನಾಟಕದ ಪೆರಿಫೆರಲ್ ಮತ್ತು ಟರ್ಷಿಯರಿ ಕೇರ್ ಆಸ್ಪತ್ರೆಗಳ ನಡುವೆ ಆಂಕೋಪಥೊಲಾಜಿಕಲ್ ಮಾದರಿಗಳನ್ನು ಸಾಗಿಸಲು ಡ್ರೋನ್ಗಳನ್ನು ಬಳಸಿಕೊಳ್ಳುವ ಗುರಿಯನ್ನ ಈ ಯೋಜನೆ ಹೊಂದಿದೆ.
ಡ್ರೋನ್ ಅನ್ನ ಸಾಮಾನ್ಯವಾಗಿ ಯಾವುದೋ ಒಂದು ದೃಶ್ಯವನ್ನ ಸೆರೆ ಹಿಡಿಯುವುದಕ್ಕೆ ಬಳಸ್ತೇವೆ. ಅದನ್ನ ವೈದ್ಯಕೀಯ ರಂಗದಲ್ಲಿ ಯಾವ ರೀತಿ ಬಳಸಬಹುದು ಅನ್ನೋದನ್ನ ಕೆ ಎಂ ಸಿ ಆಸ್ಪತ್ರೆ ಪ್ರಾಯೋಗಿಕವಾಗಿ ತೋರಿಸಿಕೊಟ್ಟಿರುವಂಥದ್ದು. ಯಾವುದೋ ಒಂದು ಸರ್ಜರಿ ನಡೆದಾಗ ಅಥವಾ ಯಾವುದೋ ಒಂದು ತುರ್ತಾಗಿ ಔಷಧಿ ಬೇಕಾದಾಗ ಅದನ್ನ ಒಂದು ಗ್ರಾಮೀಣ ಪ್ರದೇಶಕ್ಕೆ ಹೇಗೆ ಸುಲಭವಾಗಿ ತಲುಪಿಸಬಹುದು ಅನ್ನೋದನ್ನ ಒಂದು ಪ್ರಾಯೋಗಿಕ ಹಂತದಲ್ಲಿ ಉಡುಪಿಯ ಕೆ ಎಂ ಸಿ ಆಸ್ಪತ್ರೆ ನಡೆಸಿರುವಂಥದ್ದು.
ಒಟ್ಟಾರೆಯಾಗಿ ಆರೋಗ್ಯ ರಕ್ಷಣೆಯ ವಿತರಣೆಗಾಗಿ ಡ್ರೋನ್ ಬಳಸುವುದು ಒಂದು ಉತ್ತಮ ವ್ಯವಸ್ಥೆಯಾಗಿದೆ. ವಿಶೇಷವಾಗಿ ಕಡಿಮೆ ಸಾರಿಗೆ ಉಳ್ಳ ಗ್ರಾಮೀಣ ಪ್ರದೇಶಗಳಲ್ಲಿ ಡ್ರೋನ್ ಮೂಲಕ ಅನಾರೋಗ್ಯ ಪೀಡಿತರ ನೆರವಿಗೆ ಧಾವಿಸುವುದು ಜೀವ ರಕ್ಷಣೆಯ ಹೊಸ ವಿಧಾನವಾಗಲಿ ಎನ್ನುವುದು ನಮ್ಮ ಆಶಯ. ಅಂಕಿತ್ ಜೊತೆಗೆ ಹರೀಶ್ ಪಾಲೆಚ್ಚಾರ್, republic kannada, ಉಡುಪಿ.